Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ಕಾಯ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನಿಲ್ಲ ನೋಡಿರ್ತೀರಲ್ವ? ತಮ್ನಿಲ್ಲ ನೋಡಿದ್ಮೇಲೆ ನಿಮಗೆ ಯಾವ ಒಂದು ಹೊಸ ಟಾಪಿಕ್ಕು, ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇಂದು ಪರಮ ಪವಿತ್ರವಾದಂತಹ ಹುಣ್ಣಿಮೆ ಇದೆ ಅಲ್ವಾ? ಅದ್ರ ಜೊತೆಗೆ ಆರುದ್ಯ ನಕ್ಷತ್ರ, ಸೋಮವಾರ ದಿನ ಈ ಹುಣ್ಣಿಮೆ ಬಂದಿರುವುದು ಒಂದು ಅದ್ಭುತವಾದಂತಹ ದಿನ ಮತ್ತು ಶಕ್ತಿಯುತವಾದಂತಹ ಒಂದು ದಿನ ಇವತ್ತು ಅಂತಲೂ ಸಹ ನಾವು ಹೇಳ್ಬೋದು. ಇವತ್ತಿನ ದಿನ ನಾವು ಶಿವನನ್ನು ಆರಾಧನೆ ಮಾಡಿ ಶಿವನಿಗೆ ಒಂದು ಬಿಲ್ವೆ ಪತ್ರೆಯನ್ನು ಅರ್ಪಿಸಿ ದೀಪಾರಾಧನೆ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಪಾಪ ಕರ್ಮಗಳು ಸಹ ತೊಳೆದು ಹೋಗುತ್ತೆ ಮತ್ತು ಅದೃಷ್ಟ ಐಶ್ವರ್ಯ ಅನ್ನೋದು ನಮಗೆ ಹುಡುಕಿಕೊಂಡು ಬರುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ಈ ದಿನ ನಾವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು ಬಗೆಹರಿಯುತ್ತೆ. ಕರ್ಮ ಪಾಪಗಳು, ಗ್ರಹದೋಷಗಳು, ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಇವತ್ತಿಂದ ಮಾಡಿಕೊಳ್ಳುವಂತಹ ಈ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಇದಕ್ಕೆ ಒಂದು ಶಕ್ತಿ ತುಂಬ ತುಂಬಾ ಶಕ್ತಿಯುತವಾದಂತಹ ಒಂದು ದಿನ ಅಲ್ವಾ ಇವತ್ತು. ಇವತ್ತಿನ ದಿನ ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಹಣಕಾಸಿನ ಸಮಸ್ಯೆ ಇದ್ದರೆ ಬಗೆಹರಿಯುತ್ತೆ, ಕೌಟುಂಬಿಕ ಜೀವನದಲ್ಲಿ ಯಾವ್ದಾರು ಒಂದು ಸಮಸ್ಯೆ ಇದ್ದರೆ ಬಗೆಹರುತ್ತೆ, ದಾಂಪತ್ಯದಲ್ಲಿ ಸಮಸ್ಯೆ ಇದ್ದರೆ ಬಗೆಹರುತ್ತೆ, ಅಕ್ಕಪಕ್ಕದರ ಜೊತೆ ಏನಾದ್ರು ಸಮಸ್ಯೆ ಇದ್ದರೆ ಬಗೆಹರುತ್ತೆ, ಕೈಯಲ್ಲಿ ಹಣ ನಿಲ್ತಾ ಇರೋ ನಮಗೆ ಬಂದಂಥ ದುಡಿದಂಥ ಹಣ ಎಲ್ಲ ಖರ್ಚಾಗ್ತಾ ಇದೆ ಅಂತ ಅಂದರೆ ಆ ಒಂದು ಸಮಸ್ಯೆಯನ್ನು ಸಹ ಸಂಪೂರ್ಣವಾಗಿ ಬಗೆಹರುತ್ತೆ ಮತ್ತು ಮನೆ ಏಳಿಗೆ ಆಗುತ್ತೆ, ಅಭಿವೃದ್ಧಿ ಹೊಂದುತ್ತೆ ಮತ್ತು ಆ ನಾಲ್ಕು ಕಡೆಯಿಂದನೂ ಸಹ ನಿಮಗೆ ಹಣ ಹುಡುಕಿಕೊಂಡು ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ, ಎಷ್ಟು ಒಂದು ಒಳ್ಳೆಯ ಟಾಪಿಕ್ ಅಲ್ವಾ? ಅಂದರೆ ಇವತ್ತಿನ ದಿನ ನೀವು ಈ ಪರಿಹಾರನ ಮಾಡಿಕೊಂಡ್ರೆ ಮಾತ್ರ ಇದು ಸಾಧ್ಯ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀನಿ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ನಮಗೆ ಈ ಒಂದು ಪರಿಹಾರ ಮಾಡ್ಕೊಳ್ಳೋಕ್ಕೆ ನಮಗೆ ಬೇಕಾಗಿರೋದು ಎರಡೇ ಎರಡು ವಸ್ತು, ಒಂದು ನಿಂಬೆಹಣ್ಣು ಮತ್ತು ಕಲ್ಲುಪ್ಪು. ಈ ಎರಡು ವಸ್ತುಗಳನ್ನ ಬಳಸ್ಕೊಂಡು ಯಾವ ರೀತಿ ನಮ್ಮ ಮನೆಯಲ್ಲಿರುವಂಥ ನಮ್ಮ ಸಕಲ ಸಂಕಷ್ಟಗಳನ್ನ ಈ ಎರಡು ವಸ್ತುವಿನಿಂದ ಬಗೆಹರಿಸ್ಕೊಳ್ಳೋದು ಅಂತ ಅನ್ನೋದನ್ನ ನಾವು ರೆಮಿಡಿ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿ ಇಲ್ಲಿ ನಾನು ಒಂದು ನಿಂಬೆಹಣ್ಣು ತೆಗೆದುಕೊಂಡಿದ್ದೀನಿ. ಈ ನಿಂಬೆಹಣ್ಣು ಮತ್ತು ಈ ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂತಹ ಈ ಒಂದು ಪರಿಹಾರ ತುಂಬ ತುಂಬಾ ಕ್ಷಣಾರ್ಧಕ್ಕೆ ನಿಮಗೆ ಒಂದು ರಿಸಲ್ಟ್ನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಈ ನಿಂಬೆಹಣ್ಣಿನಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ ಆದ್ರೂ ಸಹ ನಿಮಗೆ 100ಕ್ಕೆ 100ರಷ್ಟು ಒಂದು ಒಳ್ಳೆಯ ಫಲಿತಾಂಶನೇ ಕೊಡುತ್ತೆ. ಜೊತೆಗೆ ಈ ನಿಂಬೆಹಣ್ಣಿನಿಂದ ಮಾಡ್ಕೊಳ್ಳುವಂತಹ ಪರಿಹಾರದಿಂದ ನಮಗೆ ಹಣದ ಸಮಸ್ಯೆ ನಿವಾರಣೆ ಆಗುತ್ತೆ, ಕೌಟುಂಬಿಕ ಕಲಹ ನಿವಾರಣೆ ಆಗುತ್ತೆ, ವೃತ್ತಿ ಜೀವನದಲ್ಲಿ ಸಮಸ್ಯೆ ಇದ್ದರೆ ಅದು ನಿವಾರಣೆ ಆಗುತ್ತೆ, ಹಣಕಾಸಿನ ಸಮಸ್ಯೆಯಲ್ಲಿ ಅಂದರೆ ನಮಗೆ ಕೊಟ್ಟಂತಹ ಹಣ ವಾಪಸ್ ಬರುತ್ತೆ, ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಶಕ್ತಿ ಆಗಿರ್ಬೋದು, ದುಷ್ಟಶಕ್ತಿ ಆಗಿರ್ಬೋದು, ಯಾವುದೇ ಒಂದು ನೆಗೆಟಿವ್ ಅಂಶ ಮನೆಯಲ್ಲಿದ್ರೂ ಸಹ ದೂರವಾಗಿ ಈ ಒಂದು ನಿಂಬೆಹಣ್ಣಿನಿಂದ ನಮಗೆ ಒಂದು ಒಳ್ಳೆಯ ಪಾಸಿಟಿವ್ ಎನರ್ಜಿ ಅನ್ನೋದು ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕಲ್ಲುಪ್ಪು, ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವಂತಹ ಒಂದು ಪರಿಹಾರ ಆಲ್ರೆಡಿ ಈ ಕಲ್ಲುಪ್ಪಿನ ಬಗ್ಗೆ ನಾನು ನಿಮಗೆ ಏನು ಹೇಳೋದೇ ಬೇಡ. ಯಾಕೆ ಅಂತ ಹೇಳಿದ್ರೆ ಕಲ್ಲುಪ್ಪನ್ನ ನಾವು ಒಂದು ಪರಮ ಪವಿತ್ರವಾದಂತಹ ಒಂದು ಕಲ್ಲುಪ್ಪು ಅಂತಲೇ ಸಹ ಹೇಳ್ಬೋದು. ಜೊತೆಗೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದಂಥದ್ದು ಅಂತಲೂ ಸಹ ನಾವು ಹೇಳ್ಬೋದು. ಈ ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂತಹ ಅಂದರೆ ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂತಹ ಒಂದು ತಂತ್ರ ಮಂತ್ರಗಳಾಗಿದ್ರೂ ಸಹ ಈ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ. ನಮಗೆ ಊಟಕ್ಕೆ ಯಾವ ರೀತಿ ಈಗ ಉಪ್ಪಿಲ್ಲ ಅಂತಂದರೆ ನಮಗೆ ರುಚಿ ಸಿಗಲ್ವೋ ಅದೇ ರೀತಿಯಲ್ಲೇ ನಮ್ಮ ಮನೆಯಲ್ಲಿ ಮಾಡ್ಕೊಳ್ಳುವಂತಹ ಕೆಲವು ತಂತ್ರ ಪರಿಹಾರಗಳಿಗೂ ಸಹ ಈ ಕಲ್ಲುಪ್ಪಿನಿಂದ ನಮಗೆ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನರದೃಷ್ಟಿಯಾಗಿರ್ಬೋದು, ಅಂದರೆ ಮನೆಯಲ್ಲಿ ನರದೃಷ್ಟಿಯಾಗಿರ್ಬೋದು, ಕೆಟ್ಟ ದೃಷ್ಟಿಯಾಗಿರ್ಬೋದು, ಇಲ್ಲ ನಮ್ಮ ಕಣ್ಣಿನ ಕೆಟ್ಟ ದೃಷ್ಟಿ ಆಗಿರ್ಬೋದು, ಮಾಟತಂತ್ರ ಆಗಿರ್ಬೋದು, ಇಲ್ಲ ವಾಮಾಚಾರ ಆಗಿರ್ಬೋದು, ಇದೆಲ್ಲವನ್ನು ಸಹ ಈ ನಿಂಬೆಹಣ್ಣು ಮತ್ತು ಈ ಕಲ್ಲುಪ್ಪಿನಿಂದ ನಾವು ಬಗೆಹರಿಸ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ ಎರಡು ವಸ್ತುಗಳನ್ನು ಅಂದರೆ ಈ ನಿಂಬೆಹಣ್ಣು ಮತ್ತು ಈ ಕಲ್ಲುಪ್ಪನ್ನ ನಾವು ಬಳಸ್ಕೊಂಡು ಯಾವ ರೀತಿ ನಾವು ಒಂದು ಇವತ್ತಿನ ಒಂದು ಈ ಪರಿಹಾರನ ಮಾಡ್ಕೊಳ್ಳೋದು ಅಂತ ನೀವು ಕೇಳೋದಾದರೆ ಫ್ರೆಂಡ್ಸ್, ಇವತ್ತು ಆಲ್ರೆಡಿ ನೀವು ಬೆಳಿಗ್ಗೆನೇ ಎದ್ದಿರ್ತೀರ ಅಲ್ವಾ. ಬೆಳಿಗ್ಗೆನೇ ಎದ್ದು ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮುಗಿಸಿರ್ತೀರ ಅಲ್ವಾ. ಇವತ್ತು ಸಾಯಂಕಾಲ ನೀವು ಈ ಒಂದು ಕೆಲಸನ ನೀವು ಮಾಡ್ಕೋಬೇಕಾಗುತ್ತೆ. ಅದರಲ್ಲೂ ಈ ನಿಂಬೆಹಣ್ಣಿನಿಂದ ಮಾಡ್ಕೊಳ್ಳುವಂತಹ ಪರಿಹಾರ ಕ್ಷಣಾರ್ಧದಲ್ಲೇ ನಿಮಗೆ ಒಂದು ಒಳ್ಳೆ ರಿಸಲ್ಟೇ ಕೊಡುತ್ತೆ ಅಂತ ನಾನು ಹೇಳಿದ್ದೀನಲ್ವ. ಹೌದು, ಈ ನಿಂಬೆಹಣ್ಣಿನಿಂದ ಮಾಡ್ಕೊಳ್ಳುವಂಥದ್ದು ಒಳ್ಳೆ ರಿಸಲ್ಟೇ ಕೊಡುತ್ತೆ ಅಂತ ಅಂದಮೇಲೆ ನಾವು ಮಾಡಲೇಬೇಕಲ್ವ. ಹೌದು ಫ್ರೆಂಡ್ಸ್, ಇವತ್ತು ಸಾಯಂಕಾಲ ನೀವು ಇದನ್ನ 7 ಗಂಟೆ ಒಳಗೆ ಮಾಡ್ಕೊಳ್ಬೇಕಾಗುತ್ತೆ. ಏಕೆಂದರೆ ಇವತ್ತು ಹುಣ್ಣಿಮೆಯಲ್ಲಿ ಆರೋದ್ರ ನಕ್ಷತ್ರ ಬಂದಿರೋದು ತುಂಬ ತುಂಬಾ ಅದ್ಭುತ ಮತ್ತು ಶಕ್ತಿಯುತವಾದಂತಹ ದಿನ ಇದು ಅಂತಲೂ ಸಹ ನಾವು ಹೇಳ್ಬೋದಲ್ವಾ. ಹೌದು ಫ್ರೆಂಡ್ಸ್, ಇವತ್ತು ಸಾಯಂಕಾಲ ನೀವು ಈ ಒಂದು ಪರಿಹಾರನ ಮಾಡ್ಕೋಬೇಕಾಗುತ್ತೆ. ಅದು ಎಲ್ಲಿ ಅಂತಂದರೆ ನಿಮ್ಮ ಮನೆಯ ಮೇನ್ ಡೋರಲ್ಲೇ ಈ ಪರಿಹಾರನ ಮಾಡ್ಕೋಬೇಕಾಗುತ್ತೆ. ಆಲ್ರೆಡಿ ನೀವು ಬೆಳಿಗ್ಗೆನೇ ಎದ್ದು ಸ್ನಾನ ಪೂಜೆ ಪುರಸ್ಕಾರ ಎಲ್ಲ ಮುಗಿಸಿರ್ತೀರ. ಹೌದು, ಸಾಯಂಕಾಲ ದಿನ ನೀವು ಒಂದು 5 ಗಂಟೆಯಿಂದ 7 ಗಂಟೆ ಒಳಗೇ ನೀವು ಈ ಒಂದು ಪರಿಹಾರನ ಮಾಡ್ಕೋಬೇಕಾಗುತ್ತೆ. ಸಾಯಂಕಾಲ ನೀವು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಮಾಮೂಲಿ ನಿಮಗೆ ನಿಮ್ಮ ಮನೆ ದೇವ್ರ ಹತ್ರ ಹೋಗಿ ನೀವು ದೀಪ ಹಚ್ಚಿ ನೀವು ಪೂಜೆ ಪುರಸ್ಕಾರ ಮಾಡ್ತೀರಲ್ವ. ಹೌದು, ಇವತ್ತು ದಿನ ಆದಷ್ಟು ನೀವು ಶಿವನನ್ನು ನೆನೆದು ನೀವು ಶಿವನಿಗೆ ಒಂದು ದೀಪಾರಾಧನೆ ಮಾಡಿ ನಂತರ ನೀವು ಲಕ್ಷ್ಮೀ ದೇವ್ರಿಗೂ ಸಹ ತುಪ್ಪದ ದೀಪಾರಾಧನೆ ಮಾಡ್ಕೋಬೇಕಾಗುತ್ತೆ. ತುಪ್ಪ ದೀಪಾರಾಧನೆ ಮಾಡಿ ಆ ಒಂದು ದೀಪಕ್ಕೆ ಒಂದು ಏಲಕ್ಕಿ ಒಂದು ಲವಂಗವನ್ನು ಸೇರಿಸಿ ನೀವು ಅದಕ್ಕೆ ದೀಪ ಹಚ್ಚಿ ನೀವು ಪೂಜೆ ಪುರಸ್ಕಾರಗಳ ಮಾಡಿಕೊಂಡು ನಂತರ ನೀವು ಈ ಒಂದು ಪರಿಹಾರನ ಮಾಡ್ಕೋಬೇಕಾಗುತ್ತೆ. ಅದು ನಿಮ್ಮ ನಂತರ ಎಲ್ಲಿ ಇದನ್ನ ಮಾಡಬೇಕು ಅಂದರೆ ನಿಮ್ಮ ಮನೆಯ ಮೇನ್ ಡೋರ್ ಇತ್ತಲ್ವ, ನಿಮ್ಮ ಮನೆಯ ಮೇನ್ ಡೋರನ್ನ ಹೊಸ್ಲು ಹತ್ರ ನೀವು ಅಂದರೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡಿರ್ತೀರಲ್ವ, ಅಲ್ಲಿ ನೀವು ಈ ಒಂದು ಪರಿಹಾರನ ಮಾಡ್ಕೋಬೇಕು. ಒಂದು ನೋಡಿ, ಈ ರೀತಿ ಇರುವಂತಹ ಒಂದು ಮಣ್ಣಿನ ದೀಪನ ತೆಗೆದುಕೊಳ್ಳಿ. ನೋಡಿ, ತೋರಿಸ್ತಾ ಇದ್ದೀನಿ. ಈ ರೀತಿ ಇರುವಂತಹ ಒಂದು ಮಣ್ಣಿನ ದೀಪನ ನೀವು 2 ಮಣ್ಣಿನ ದೀಪನ ತೆಗೆದುಕೊಂಡು ಅದಕ್ಕೆ ನೀವು ಎರಡಕ್ಕೂ ಸಹ ಈ ರೀತಿ ನೋಡಿ ನಾನು ಯಾವ ರೀತಿ ಹಾಕಿದ್ದೀನಿ, ಈ ರೀತಿ ನೀವು ಕಲ್ಲುಪ್ಪನ್ನ ಅದರೊಳಗಡೆ ತುಂಬಬೇಕಾಗುತ್ತೆ. ತುಂಬಿ ನಂತರ ನೀವು ಇದಕ್ಕೆ ಏನು ಮಾಡಬೇಕು ಅಂದರೆ ಈ ನಿಂಬೆಹಣ್ಣು ಇರುತ್ತಲ್ವ, ಈ ನಿಂಬೆಹಣ್ಣನ್ನು ನೀವು ಅಂದರೆ ಈ ದೀಪಕ್ಕೆ ನೀವು ಈ ರೀತಿ ಕಲ್ಲುಪ್ಪನ್ನ ಹಾಕಿ ಇದರ ಮೇಲೆ ನೀವು ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮನೂ ಸಹ ಹಾಕಬೇಕಾಗುತ್ತೆ. ಮತ್ತು ಈ ದೀಪಕ್ಕೆ ನೀವು ಮೂರು ಕಡೆಯೂ ಸಹ ನೀವು ಅರಿಶಿನ ಕುಂಕುಮದಿಂದ ನೀವು ಬಟ್ಟನ್ನು ಇಡಬೇಕಾಗುತ್ತೆ. ಅಂದರೆ ಅರಿಶಿನ ಲೇಪನ ಮಾಡಿಕೊಂಡು ಅರಿಶಿನ ಕುಂಕುಮದಿಂದ ಬಟ್ಟಿಟ್ಟು ಈ ಕಲ್ಲುಪ್ಪಿನ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಹ ಹಾಕಬೇಕಾಗುತ್ತೆ. ಹಾಕಿದ ನಂತರ ನೀವು ಇಲ್ಲಿ ನಿಂಬೆಹಣ್ಣಿದೆ ಅಲ್ವಾ, ಈ ನಿಂಬೆಹಣ್ಣನ್ನ ತೆಗೆದುಕೊಂಡು ಎರಡು ಹೋಳುಗಳನ್ನಾಗಿ ಮಾಡಿಕೊಂಡು ಒಂದಕ್ಕೆ ಬರೀ ಅರಿಶಿನದಿಂದ ಲೇಪನ ಮಾಡ್ಕೋಬೇಕಾಗುತ್ತೆ, ಇನ್ನೊಂದಕ್ಕೆ ಬರೀ ಕುಂಕುಮದಿಂದ ಲೇಪನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನೀವು ಇದರ ಮೇಲೆ ಅಂದರೆ ಈ ದೀಪದ ಮೇಲೆ ನೀವು ಎರಡು ದೀಪಗಳನ್ನು ನಿಮ್ಮ ಹೊಸ್ಲತ್ರ ಆ ಕಡೆ ಒಂದು ದೀಪ, ಈ ಕಡೆ ಒಂದು ದೀಪನ ಇಡಬೇಕಾಗುತ್ತೆ. ಅದ್ರ ಮೇಲೆ ನೀವು ಒಂದು ಕಡೆ ಅರಿಶಿನದ ಒಂದು ನಿಂಬೆಹಣ್ಣು ಅರ್ಧ ಹೋಳು, ಇನ್ನೊಂದು ಕಡೆ ಇನ್ನೊಂದು ಕೆಂಪು ಬಣ್ಣದ ನಿಂಬೆ ಹೋಳನ್ನ ಇಡಬೇಕಾಗುತ್ತೆ. ಇಟ್ಟು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಂಡು ಬರಬೇಕಾಗುತ್ತೆ. ಪೂಜೆ ಪುರಸ್ಕಾರಗಳನ್ನ ಮಾಡಿ ನಂತರ ನೀವೇನು ಮಾಡಬೇಕು ಅಂದರೆ, ಹಾಂ ಫ್ರೆಂಡ್ಸ್ ನೋಡಿ, ಈ ರೀತಿ ಮಾಡಿಕೊಂಡು ಎರಡೂ ಕಡೆಯೂ ನೀವು ಈ ದೀಪದ ಮೇಲೆ ನಿಂಬೆಹಣ್ಣ ಅರ್ಧದ ಹೋಳನ್ನ ಇಡಬೇಕಾಗುತ್ತೆ. ಇಟ್ಟು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಬೇಕಾಗುತ್ತೆ. ಮಾಡಿ ಫ್ರೆಂಡ್ಸ್, ಇದನ್ನ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇದ್ದರೂ, ಆರ್ಥಿಕ ಸಮಸ್ಯೆ ಇದ್ದರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ಕೌಟುಂಬಿಕ ಸಮಸ್ಯೆ ಇದ್ದರೆ ಅದು ಬಗೆಹರುತ್ತೆ, ದಾಂಪತ್ಯ ಜೀವನದಲ್ಲಿ ಸಮಸ್ಯೆ ಇದ್ದರೆ ಬಗೆಹರುತ್ತೆ, ವೃತ್ತಿ ಜೀವನದಲ್ಲಿ ನಿಮ್ಗೆ ಏನಾದ್ರು ಸಮಸ್ಯೆ ಇದ್ದರೆ ಅದು ಬಗೆಹರುತ್ತೆ. ಮತ್ತು ಮನೆಯಲ್ಲಿ ಹಣ ನಿಲ್ತಾ ಇಲ್ಲ, ದುಡಿದಂಥ ಹಣ ಎಲ್ಲ ನಮಗೆ ಖರ್ಚಾಗಿ ಫೋಲಾಗಿ ಹೋಗ್ತಾ ಇದೆ ಅಂತ ಅನ್ನೋದಾದರೆ ಅದು ಸಹ ನಿಮಗೆ ಉಳಿಯುತ್ತೆ. ಮತ್ತು ಸಕಲ ಸಂಕಷ್ಟಗಳು ಸಹ ಬಗೆಹರಿದು, ಗ್ರಹ ದೋಷ ಇದ್ದರೂ ಸಹ ಇದರಿಂದ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಜೊತೆಗೆ ಮನೆಯಲ್ಲಿರುವಂತಹ ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ಒಂದು ನರದೃಷ್ಟಿ ಅಂತ ಇರುತ್ತೆ ನೋಡಿ, ಆ ದೃಷ್ಟಿ ಆಗಿರ್ಬೋದು, ಮಾಟ ಮಂತ್ರದ ತಂತ್ರ ಆಗಿರ್ಬೋದು. ಯಾಕೆಂದರೆ ಇದಕ್ಕೆ ನಾವು ನಿಂಬೆಹಣ್ಣ ಯೂಸ್ ಮಾಡಿದ್ದೀವಿ. ನಿಂಬೆಹಣ್ಣು ನಮಗೆ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಇಲ್ಲ ನಮಗೆ ಕೆಟ್ಟ ಶಕ್ತಿ, ದುಷ್ಟಶಕ್ತಿಯ ಸಮಸ್ಯೆ ಇದ್ರೂ ಸಹ, ಮನೆಯಲ್ಲಿ ಯಾವುದೇ ಒಂದು ನೆಗೆಟಿವ್ ಅಂಶ ಇದ್ರೂ ಸಹ ಈ ಒಂದು ನಿಂಬೆಹಣ್ಣಿಂದ ಬಗೆಹರಿಯುತ್ತೆ ಅಂತ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ. ಹಾಗಾಗಿ ಮನೆಯಲ್ಲಿರುವಂತಹ ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಮತ್ತು ತುಂಬ ತುಂಬಾ ಒಂದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಇದರಿಂದ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದು ನಿಂಬೆಹಣ್ಣು ಮತ್ತು ಉಪ್ಪಿನಿಂದ ಮಾಡಿಕೊಳ್ಳುವಂತಹ ಈ ಒಂದು ತಂತ್ರ ಪರಿಹಾರ. ಈ ತಂತ್ರ ಪರಿಹಾರನ ನಾವು ಮಾಡಿಕೊಂಡ ತಕ್ಷಣವೇ ನಿಮಗೆ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ನೀವು ಮನೆ ಮೇನ್ ಡೋರ್ಗೆ ನೀವು ಈ ರೀತಿ ಇರುವಂಥದ್ದನ್ನ ಅಂದರೆ ದೀಪದ ಮೇಲೆ ನೀವು ನಿಂಬೆಹಣ್ಣು ಹೋಳಿಗೆ ಅರಿಶಿನ ಕುಂಕುಮ ಹಾಕಿ ನೀವು ಇಟ್ಟು ನೀವು ಪೂಜೆ ಮಾಡಿ ನಂತರ ಇವತ್ತು ನೈಟೆಲ್ಲ ಅದು ಅಲ್ಲೇ ಇರಬೇಕಾಗುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ನೀವು ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ನೀವೇನು ಮಾಡ್ತೀರಾ ಹೇಳಿ? ಬೆಳಿಗ್ಗೆ ಎದ್ದ ತಕ್ಷಣ ನೀವು ಹೊರಗಡೆ ಕ್ಲೀನ್ ಮಾಡ್ತೀರಾ ಅಲ್ವಾ? ಎದ್ದ ತಕ್ಷಣ ಹೊರಗಡೆ ಕ್ಲೀನ್ ಮಾಡಬೇಕಾದ್ರೆ ನೀವು ಇದರಲ್ಲಿ ಇರುವಂತಹ ಈ ಕಲ್ಲುಪ್ಪು ಮತ್ತು ಈ ನಿಂಬೆಹಣ್ಣನ್ನ ನೀವು ಯಾರೂ ತುಳಿದೇ ಇರುವಂತಹ ಜಾಗಕ್ಕೆ ನೀವು ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ನಂತರ ನೀವು ಈ ಒಂದು ದೀಪನ ನೀವು ವಾಶ್ ಮಾಡಿಕೊಂಡು ಮನೆಯೊಳಗೆ ತಂದು ಇಟ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಮನೇಲಿರುವಂತಹ ಯಾವುದೇ ಒಂದು ಕೌಟುಂಬಿಕ ಕದನಗಳಾಗಿರ್ಬೋದು, ನರದೃಷ್ಟಿ ಆಗಿರ್ಬೋದು, ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ನಿಮ್ಮ ವೃತ್ತಿ ಜೀವನದಲ್ಲಿ ಸಮಸ್ಯೆ ಇರ್ಬೋದು, ನಿಮ್ಮ ಹಣಕಾಸಿನ ಸಮಸ್ಯೆಯಲ್ಲಿ ಸಮಸ್ಯೆ ಆಗ್ತಾ ಇರ್ಬೋದು, ಇಲ್ಲ ಕೊಟ್ಟಂಥ ಹಣ ಬರದೇ ಇರುವಂಥದ್ದಾಗಿರ್ಬೋದು, ಯಾವುದೇ ಒಂದು ನೆಗೆಟಿವ್ ಅಂಶ ಇದ್ದರೂ, ಯಾವುದೇ ಒಂದು ಸಕಲ ಸಂಕಷ್ಟಗಳಿದ್ರೂ ಸಹ ಈ ಎರಡೇ ಎರಡು ವಸ್ತುಗಳಿಂದ ಬಗೆಹರಿಯುತ್ತೆ ಅಂತ ಹೇಳ್ಬೋದು. ಏಕೆಂದರೆ ಆಲ್ರೆಡಿ ನಾನು ಇದನ್ನ ಮಾಡಿದ್ದೀನಿ, ಮಾಡಿರೋದಕ್ಕೆ ನನಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನಿಮಗೂ ಸಹ ಇದು ಯೂಸ್ ಆಗಲಿ ಅಂತ ಹೇಳಿ ಈ ಒಂದು ರೆಮಿಡಿನ ನಾನು ಇವತ್ತಿನ ದಿನ ನಿಮಗೆ ತೋರಿಸ್ತಾ ಇದ್ದೀನಿ. ಆದಷ್ಟು ಈ ಒಂದು ರೆಮಿಡಿನ ನೀವು ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ಮಂಗಳವಾರ, ಶುಕ್ರವಾರ ದಿನ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಿಮ್ಮ ಸಮಸ್ಯೆಗಳು ತುಂಬ ಸುಲಭವಾಗಿ ಕ್ಷಣಾರ್ಥದಲ್ಲಿ ನಿಮಗೆ 100ಕ್ಕೆ 100% ರಿಸಲ್ಟ್ನೇ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದರಿಂದ ಹಣ ವೃದ್ಧಿಯಾಗುತ್ತೆ. ಹಾಂ ಫ್ರೆಂಡ್ಸ್, ಈ ದಿನ ಈ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೀವನ ಸುಖಕರವಾಗಿರುತ್ತೆ. ಅದೃಷ್ಟ ಅನ್ನೋದು ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ಅದೃಷ್ಟ, ಐಶ್ವರ್ಯ ಅಂತ ಅನ್ನೋದು ನಿಮಗೆ ಬರುತ್ತೆ ಅಂತಲೂ ಹೇಳ್ಬೋದು. ಜೊತೆಗೆ ಹಣ ನಿಮ್ಮನ್ನು ನಾಲ್ಕು ದಿಕ್ಕುಗಳಿಂದಲೂ ಹುಡುಕಿಕೊಂಡು ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಧನ ಆಕರ್ಷಣೆಯಾಗುತ್ತೆ, ನಿಮ್ಮ ಮನೆಯಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ ಅನ್ನೋದು ನೆಲೆಸುತ್ತೆ. ನಾಲ್ಕು ದಿಕ್ಕುಗಳಿಂದಲೂ ಸಹ ನಿಮಗೆ ಹಣ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದನ್ನ ಮತ್ತು ನಿಮ್ಮ ನಿತ್ಯದ ಜೀವನದಲ್ಲಿ ನಿಮ್ಮ ಸಂಕಷ್ಟಗಳೆಲ್ಲವೂ ಸಹ ಬಗೆಹರಿದು ಒಂದು ನೆಮ್ಮದಿಯಾದಂತಹ, ಒಂದು ಸುಖಕರವಾದಂತಹ ಜೀವನನೇ ನಿಮ್ಮದಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಗೆ ಇಷ್ಟೆಲ್ಲ ಒಳ್ಳೆಯದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡ್ಕೋಬಾರ್ದು ಹೇಳಿ? ಹೌದು, ಇವತ್ತೊಂದು ದಿನ ಇರುವಂತಹ ಈ ಒಂದು ಅದ್ಭುತ ಶಕ್ತಿಯುತವಾದಂತಹ ಒಂದು ದಿನದಲ್ಲಿ ನಾವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಂಕಷ್ಟಗಳನ್ನೆಲ್ಲವನ್ನು ಸಹ ನಾವು ಆದಷ್ಟು ದೂರ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಮನೆ ಏಳಿಗೆ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಒಂದು ಸುಖಕರವಾದಂತಹ ನೆಮ್ಮದಿ ಜೀವನನ ನಾವು ನೋಡೋಣ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ಒಬ್ಬರೇ ಬದುಕರೆ ಚೆನ್ನಾಗಿರಲ್ಲ, ಪ್ರತಿಯೊಬ್ಬರೂ ಚೆನ್ನಾಗಿರಲಿಲ್ಲ, ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಲಿ, ಇನ್ನೂ ಹಲವಾರು ಎಲ್ಲರೂ ಸಹ ಚೆನ್ನಾಗಿರೋಣ ಅಂತ ಹೇಳ್ತಾ.